ಏ ಯಾಕೋರೆ, ಏನು ಮಾತಾಡ್ತೀರಿ ನೀವು? ಹುಡುಗ ಅಂತ ಹುಡುಗರ ಹುಡುಗನ್ರಿ ಅವ. ಅಡಿಕೆ ಉಳ್ಸನ ಬಾಯ್ ಹಾಕಲ್ರಿ ಅವ. ಏ ಏನು ಮಾತಾಡ್ತೀರಿ ನೀವು? ನೀವು ಮಾತಾಡಬೇಡ್ರಿ ಹೆಂಗೆ ನೀವು? ಎಂಥ ಹುಡುಗ ಎಂಥ ಹೆಸರು ಇಡ್ತೀರಿ ನೀವು? ಯಾ ಅಂತ ಹಂಗೆ ಅಂಥ ಹುಡುಗಲ್ಲ ಅಲ್ರಿ ಅವ. ಒಳ್ಳೆ ಹುಡುಗನಲ್ರಿ, ಒಳ್ಳೆ ಹುಡುಗ. ಅಂತ ಹುಡುಗ ಅಲ್ರಿ ಅವ, ಹುಡುಗನ ಅಲ್ರಿ ಅವ.
ನೀವೆಲ್ಲ ಫ್ರೆಂಡ್ಸು. ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರಗೊಂದು ಇಟ್ಕೊಂಡ್ ಬಾಯ್ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗ್ರಲ್ಲ ಊಟ ಮಾಡೋದು? ಹೋಗ್ರಲ್ಲ.
ಕುಡಿತಾರೋ?
ಏ ನೀರು ಯಾಕೆ ಕುಡಿತಾರೆ ಯಾಕೆ ಗೊತ್ತಿಲ್ಲ ಇನ್ನೂ ಹೇಳ.
ನೀರ ತಿನ್ನಾಕ ಬರುದಿಲ್ಲ, ಅದು ಕುಡಿಯಾಕ ಬರ್ತಾವ, ಅದಕ್ಕೆ ನೀರು ಕುಡಿತಾರ. ಒಟ್ಟು ಸಾಲಿಗಿಲಿ ಕಲ್ತಿ ಇಲ್ಲ ಒಂದಿಟ್ರೆ. ದೋಸ್ತ, ನನ್ನ ಬರ್ತಡೇ ಬರಾಕತೈತಿ, ನನ್ನ ಬರ್ತಡೇ ಗಿಫ್ಟಾಗಿ ಏನು ಕೊಡಿಸ್ತಿ?
ದೋಸ್ತ, ನಾನು ಬರ್ತಡೇಗೆ ಏನು ಕೊಡ್ಸಿಲ್ಲ, ನಿನಗೂ ಅದನ್ನ ಕೊಡಿಸ್ತೀನಿ.
ದೋಸ್ತ, ನೀನು ನಾನು ನಿನ್ನ ಬರ್ತಡೇಗೆ ಏನೂ ಕೊಡಿಸಿ ಅಲ್ಲೋ?
ಮತ್ತು ನಾನು ಏನು ಕೊಡ್ಸಲ್ಲ.
ತಡಿ, ಅವನು ನಮ್ಮ ಸ್ವಲ್ಪ ದೋಸ್ತಗರ ಫೋನ್ ಹಚ್ತಾನೆ. ಹಲೋ ದೋಸ್ತ,
ಹಾಂ, ಹೇಳ ದೋಸ್ತ.
ಸ್ವಲ್ಪ ಕೆಲಸ ಇತ್ತು.
ಕೆಲಸ ಆದ್ಮ್ಯಾಗ ಫೋನ್ ಹಚ್ತೇವೆ ಸ್ವಾಮಿ.
ಅಲ್ಲ ನವನ ತೋ ನವನ ತುಡುಗ್ ಮಾಡೋಂಗ ತುಡುಗ್ ಮಾಡೋದ? ಏ
ಸರಿ.
ಹಲೋ ದೋಸ್ತ,
ಹಾಂ ಹೇಳು ದೋಸ್ತ.
ನಿನ್ನೆ ಮುದುಕ್ಯ ರಾತ್ರಿ ಫೋನ್ ಹಚ್ಚಿದ್ ನಾನು.
ಯಾವ ದೋಸ್ತ, ನಿನ್ನ ರಾತ್ರಿ ಹಚ್ಚಿದ್ದ, ಏನೋ ಊರಿಗೆ ಹೋಗಿನಿ ಅರ್ಜೆಂಟ್ ಸಾವಿರ ರೂಪಾಯಿ ಫೋನ್ ಪೇ ಮಾಡಂದ, ಅದಕ್ಕೆ ಸಾವಿರ ರೂಪಾಯಿ ಫೋನ್ ಪೇ ಮಾಡಿದೆ. ಏನಾಯ್ತು ಈಗ?
ಏ ನಿನ್ನ ರಾತ್ರಿ ಏನೋ ಮುದುಕೆ ಮೇಘ ನೋಡ್ಸೋಂಗ ಏನತ್ತ, ಮತ್ತು ಮುದುಕ್ಯಾಗ ಯಾರ್ಯಾರು ಫೋನ್ ಹಚ್ಚಾರತ್ತ, ಪೊಲೀಸರೆಲ್ಲರೂ ಹುಡ್ಕ್ಯಾಡತ್ತಾರತ್ತ. ನಾನಂತೂ ಹಚ್ಚಿಲ್ಲಪ್ಪ, ನೀ ಹಚ್ಚಿ ಆಯ್ತಾ ನೀ ಸಾತಿ ಇವತ್ತು.
ಹೌದಾ ಅಲೇ?
ಮ್ಯೂಸಿಕ್.
ಹಾಂ, ಹೇಳ ದೋಸ್ತ. ಕೆಲ್ಸ ಮ್ಯಾ ಆದ ಮ್ಯಾಗ.
ತ್ರೀ.
ಮತ್ತೆ
ಯಾವ್ದ ದೋಸ್ತ ಫೋನ್ ಹಚ್ಚಿದ್ದ, ಏನೋ ಅರ್ಜೆಂಟಾಗಿ ಊರಿಗೆ ಹೋಗ್ತೀನಿ, ಸ್ವಲ್ಪ ಸಾವಿರ ರೂಪಾಯಿ ಕೊಡು ಅಂದ, ಅದಕ್ಕೆ ಫೋನ್ಪೇ ಮಾಡಿದ್ನಪ್ಪ ನಿನ್ನೆ.
ತ್ರೀ. ಏನ?
ಏನೇ ಏನಿಲ್ಲ ದೋಸ್ತ, ಇದು ನಿನ್ನೆ ಅವಪ್ಪ ಇವ ಮುದುಕ್ಯ ಫೋನ್ ಹಚ್ಚಿದ್ನ ನಾನು.
ಹ್ಞೂ ಹೌದು. ನಿನ್ನೆ ಮುದುಕಿ ಹಾಂ ಆತಾಟ
ಹಾಂ, ಹಚ್ಚ ಹಚ್ಚಿದ ಮ್ಯಾಗ
ವಿಡಿಯೋ ಮಾಡತ್ತೀನಿ ನಾ ಉಳಿ ನೀ ಎಲ್ಲಿ ಕೂತ?
ಕಾಸು.
ಹೇಳ್ಬಿಟ್ಟಾಡ್ರಿ ಒಬ್ಬ.
Two three.
ಏ ನಿನ್ ರಾತ್ರಿ ಅವ ಮುದುಕಿಯನ ಮೇಘ ನೋಡ್ಸೊಂದ್ ಏನತ್ತ, ಮತ್ತು ಪೊಲೀಸರು ಯಾರ್ಯಾರು ಫೋನ್ ಹಚ್ಚಿ ಹುಡ್ಕ್ಯಾಡತ್ತಾರತ್ತ. ಮತ್ತು ನನಗಂತೂ ಹಚ್ಚಿಲ್ಲಪ್ಪ, ನಿನ್ಗೆ ಹಚ್ಚಿದ್ರ.
ತ್ರೀ.
ಏ ಅವ ನಿನ್ ರಾತ್ರಿ ಏನೋ ಮುದುಕ್ಯ ಮೇಘ ನೋಡ್ಸೊಂದ್ ಏನತ್ತ, ಮತ್ತು ಯಾರ್ಯಾರು ಫೋನ್ ಹಚ್ಚಾರ ಪೊಲೀಸರು ಹುಡ್ಕ್ಯಾಡತ್ತಾರತ್ತ. ನನಗೋತ್ರ ಹಂಚಿಲ್ಲಪ್ಪ ನಿನ್ಗೆ, ನೀ ಹಚ್ಚಿ ನೀ ಸಿಕ್ಕಿ ನೋಡು ಅವ್ನ ಕೈಯಾಗ.
ಪೊಲೀಸ್.
ತಡಿ. ಹಾಂ, ಒನ್ ಟು ತ್ರೀ.
ಏ ಹಾಂ ಏ ನಿನ್.
ಹ್ಞೂ.
ಹಾಂ, ಹೇಳ ದೋಸ್ತ. ಹಾಂ, ಕೆಲಸ ಆದ್ಮ್ಯಾಗ ಫೋನ್ ಹಚ್ಚ ದೋಸ್ತ.